ರಾಜ್ಯದಲ್ಲಿ ಈ ಬಾರಿ ಅಡಿಕೆ ಬೆಳೆಗೆ ಉತ್ತಮ ಬೆಂಬಲ ಬೆಲೆ ದೊರೆತಿದೆ ಎಂದು ಚಾಮರಾಜನಗರ ಜಿಲ್ಲೆಯ ಬೂದಿತಿಟ್ಟು ಗ್ರಾಮದ ರೈತ ಕೃಪಾನಿಧಿ ಸಂತಸ ವ್ಯಕ್ತಪಡಿಸಿದರು. ದೂರದರ್ಶನದೊಂದಿಗೆ ಅವರು, ಐದು ಎಕರೆ ಜಮೀನಿನಲ್ಲಿ ಎರಡು ಸಾವಿರದ ಐನೂರು ಅಡಿಕೆ ಸಸಿಗಳನ್ನು ಬೆಳೆಸಿದ್ದು, ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿವರೆಗೂ ಲಾಭ ಪಡೆಯುತ್ತಿದ್ದೇನೆ. ಇದರಿಂದ ಕುಟುಂಬದ ಆರ್ಥಿಕ ಸ್ಥಿತಿಯು ಸುಧಾರಿಸಿದೆ ಎಂದರು.
ಪರ್ಯಾಯವಾಗಿ ಮತ್ತು ಎರಡು ಅಡಿಕೆ ಅಡಿಕೆಗಳ ಮಧ್ಯ ಒಂದು ಅಡಿಕೆ ಮರ ಮತ್ತೆ ಹಾಕಿದ್ದೀನಿ. ಅಡಿಕೆ ಮರಗಳು ಚೆನ್ನಾಗಿ ಬರ್ತಾ ಇದ್ದಾವೆ. ಪ್ರತಿ ವರ್ಷವೂ ನಮಗೆ ಅಡಿಕೆ ಮರದಿಂದ ಆದಾಯ ಚೆನ್ನಾಗಿದೆ. ಇದು ಒಂದು ಐದು ಎಕರೆ ಜಮೀನು ಬರುತ್ತೆ ನಮಗೆ. ಐದು ಎಕರೆಗೂ ನಾನು ಅಡಿಕೆ ಪೂರ್ತಿ ಹಾಕಿದ್ದೀನಿ. ಐದು ಎಕರೆಯಲ್ಲಿ ಐದು ಎಕರೆಗೂ ಐದು ಐ ಎರಡೂವರೆ ಸಾವಿರ ಮರಗಳಿದ್ದಾವೆ. ಎರಡೂವರೆ ಸಾವಿರ ಮರಕ್ಕೂ ನಮಗೆ ಕಡೆ ಏನು ಕನಿಷ್ಠ ಪಕ್ಷ ಅಂದರೆ ಕೊನೆಯದಾಗಿ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಸಿಗ್ತಾ ಇದೆ.
ಈ ಅಡಿಕೆ ತೋಟದಲ್ಲಿ ನಮಗೆ
ಮತ್ತೊಬ್ಬ ರೈತ ಮದಲಿಂಗ ಏಳು ಎಕರೆ ಜಮೀನಿನಲ್ಲಿ ಅಡಿಕೆ ಬೆಳೆದಿದ್ದು, ಪ್ರತಿ ಎಕರೆಗೆ ಪ್ರತಿ ವರ್ಷ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳ ಲಾಭ ಪಡೆಯುತ್ತಿದ್ದೇನೆ ಎಂದು ಹೇಳಿದರು.
ಅದ್ರ ಜೊತೆಗೆ ನಾವು ಚೆನ್ನಾಗಿ ವ್ಯವಸಾಯ ಮಾಡ್ತು ಅಂತಂದರೆ ಇನ್ನೂ ಹೆಚ್ಚಿನ ಒಂದು ಲಾಭ ನಿರೀಕ್ಷೆಯನ್ನು ನಾವು ಕಾಣ್ಬೋದು. ಮತ್ತು ಕಳೆದ ಒಂದು ಎರಡು ಮೂರು ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಒಂದು ಉತ್ತಮವಾದ ಒಂದು ಬೆಲೆ ಕಾಣ್ತಾ ಇದ್ದೀವಿ.